ದಿಕ್ಕುದೆಸೆ ಇಲ್ಲದ ಮುರುಕಲು ಮನೆ, ಕಸದ ತೊಟ್ಟಿಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದ ಅಶಕ್ತ ಮಹಿಳೆಯೋರ್ವಳನ್ನ ಸಾಮಾಜಿಕ ಕಾರ್ಯಕರ್ತ ಮಾಧವ್ ನಾಯ್ಕ್ ಹಾಗೂ ರಾಮ ನಾಯ್ಕ್ ಖುದ್ದಾಗಿ ತೆರಳಿ ಆಸ್ಪತ್ರೆಗೆ ದಾಖಲಿಸುವ ಮೂಲಕ ಮಹಿಳೆಯ ಕಷ್ಟಕ್ಕೆ ಸ್ಪಂದಿಸಿ ಮಾನವೀಯತೆ ಮೆರೆದಿದ್ದಾರೆ. ಕಾರವಾರ ತಾಲೂಕಿನ ಹಣಕೋಣ ಗ್ರಾಮದ ಐವತ್ತೆಂಟು ವರ್ಷದ ಚಂದ್ರಕಲಾ ಚಂದ್ರಕಾಂತ್ ಕಾಂಬ್ಳೆ ಎಂಬಾಕೆಯೇ ಈ ನತದೃಷ್ಟ ಮಹಿಳೆಯಾಗಿದ್ದು, ಕೈ ಹಿಡಿದ ಪತಿ ಇಹಲೋಕ ತ್ಯಜಿಸಿದ. ಕುಟುಂಬಕ್ಕೆ ಆಧಾರವಾಗಿದ್ದ ಓರ್ವ ಮಗನು ವಿಧಿಯ ಕ್ರೂರತೆಗೆ ಅಪಘಾತಕ್ಕೆ ಬಲಿಯಾಗಿದ್ದ. ಇದ್ದ ಇನ್ನೋರ್ವ ಮಗ ಬುದ್ಧಿಮಾಂದ್ಯತೆ ಎನ್ನುವುದನ್ನೇ ಮನಸ್ಸಿಗೆ ಹಚ್ಚಿಕೊಂಡು ಆಘಾತಕ್ಕೆ ಒಳಗಾಗಿದ್ದಳು. ಓರ್ವ ಬುದ್ಧಿಮಾಂದ್ಯತೆಯಾಗಿದ್ರೂ ಇನ್ನೋರ್ವ ಮಗ ಕುಟುಂಬಕ್ಕೆ ಆಸರೆಯಾಗಿದ್ದ. ಆದರೆ ದುರದೃಷ್ಟವಶಾತ್ ಇಪ್ಪತ್ನಾಲ್ಕು ವರ್ಷದ ಮಗ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದ. ಪತಿ ಸ್ವಲ್ಪ ದೃಷ್ಟಿಹೀನನಾಗಿದ್ದರೂ ಅನ್ಯೋನ್ಯತೆಯಿಂದ ಇದ್ದ ಇವರು ಕಳೆದ ಆರು ತಿಂಗಳ ಹಿಂದೆ ರಣಸಿಡಿಲಿನಂತೆ ಬಡಿದ ಇನ್ನೊಂದು ಆಘಾತ ಚಂದ್ರಕಲಾರನ್ನ ಮತ್ತೆಂದು ಮೇಲೇಳದಂತೆ ಮಾಡಿತು. ಪತಿ ಚಂದ್ರಕಾಂತ್ ಆಕಸ್ಮಿಕ ಹೃದಯಾಘಾತದಿಂದ ಸಾವನ್ನಪ್ಪಿದ್ದು ಚೇತರಿಸಿಕೊಳ್ಳಲಾರದಂತಹ ಮಾನಸಿಕ ಹೊಡೆತ ನೀಡಿತು. ಪತಿ ತೀರಿ ಹೋದ ಮೇಲೆ ಅಸಹಾಯಕಳಾದ ಚಂದ್ರಕಲಾ ಬುದ್ಧಿಮಾಂದ್ಯ ಮಗನೊಂದಿಗೆ ಚಿಂತೆಯಲ್ಲೇ ದಿನ ದೂಡುವಂತಾಗಿದ್ದು, ಕ್ರಮೇಣ ಮನೆಯಲ್ಲೇ ಹಾಸಿಗೆ ಹಿಡಿಯುವಂತಾಯಿತು. ಊಟಕ್ಕೂ ಸರಿಯಾಗಿ ಸಿಗದೆ ಹಸಿವಿನಿಂದ ಬಳಲುತ್ತಿದ್ದ ಚಂದ್ರಕಲಾಗೆ ಬುದ್ಧಿಮಾಂದ್ಯ ಮಗ ಎಲ್ಲಿಯೋ ಕೂಲಿ ನಾಲಿ ಮಾಡಿ ಅಷ್ಟಿಷ್ಟು ದುಡಿದು ತಾಯಿಗೆ ತಿನ್ನಲು ಏನಾದರೂ ತರ್ತಿದ್ದ. ಆದರೆ ಅವನ ಮಾನಸಿಕ ಸ್ಥಿತಿಯೂ ಸರಿ ಇಲ್ಲದಿರೋದ್ರಿಂದ ಆತ ಕೆಲಸಕ್ಕೆ ಹೋಗೋದು ಅಷ್ಟಕ್ಕಷ್ಟೇ. ಹೀಗಾಗಿ ಹೊಟ್ಟೆಗೆ ಆಹಾರ ಇಲ್ಲದೆ ಬಳಲಿದ ಜೀವ ಇದ್ದ ಮುರುಕಲು ಮನೆಯಲ್ಲೇ ಜೀವ ಸವಿಸುತ್ತಿದ್ದಾಳೆ. ಅಲ್ಲಿಗೆ ಮಲಮೂತ್ರ ಮಾಡಿಕೊಂಡಿದ್ದರೂ ಹೆತ್ತ ಮಗ ತನ್ನಿಂದಾದಷ್ಟು ಸ್ವಚ್ಛಗೊಳಿಸುತ್ತಿದ್ದ. ಒಂದೆಡೆ ಕಸದ ರಾಶಿಯಲ್ಲಿ ಪಾತ್ರೆ ಪಗಡೆಗಳ ಮಧ್ಯೆ ಹರಕಲು ಬಟ್ಟೆಯಲ್ಲಿ ಬಾಲ್ಯಾವಸ್ಥೆಯ ಮಗುವಿನಂತೆ ಬಿದ್ದಿರುವ ಈಕೆಗೆ ಅಕ್ಕಪಕ್ಕದವರು ಕನಿಕರ ಪಟ್ಟು ಊಟ ತಿಂಡಿ ನೀಡಲು ಮರೆಯುತ್ತಿರಲಿಲ್ಲ. ಆದರೆ ಆರೈಕೆ ಎನ್ನುವುದೇ ಇಲ್ಲದೆ ಮಾನಸಿಕ ಅಸ್ವಸ್ಥಳಂತೆ ಬದಲಾಗಿದ್ದಳು.
ಚಂದ್ರಕಾಂತ ಚಂದ್ರಕಾಂತ್ ಮನೆಯವರು ಬಡವರು, ಗ್ರಾಮದಲ್ಲಿ ಇದ್ದಾರೆ. ಸುಮಾರು ವರ್ಷ ನಲ್ವತ್ತು ವರ್ಷ ಹಿಂದೆ ಇದ್ದವರು ಅವರು. ಅವರಿಗೆ ಮೊದಲು ಗಂಡ ಹೆಂಡತಿ ಮಕ್ಳು ಎರಡು ಜನ ಗಂಡು ಮಕ್ಳು ಇದ್ದಾರೆ. ಅವ್ರ ಪರಿಸ್ಥಿತಿ ಹೆಂಗೆ ಉಂಟಂದ್ರೆ ಪಾಪ ಅದು ಬಡವರು ಅವರು. ಅವ್ರು ನೋಡ್ಕೊಳ್ಳೋರು ಯಾರಿಲ್ಲ. ಗಂಡ ಸದ್ಯ ಎಲ್ಲ ತೀರ್ಕೊಂಡಿದ್ದಾನೆ, ಮತ್ತೊಬ್ಬ ಅವನಿಗೆ ಹುಡುಗ ಇದ್ದ, ಅವನು ತೀರ್ಕೊಂಡಿದ್ದಾನೆ, ಆಕ್ಸಿಡೆಂಟ್ ಆಗಿ ತೀರ್ಕೊಂಡಿದ್ದಾರೆ. ಅವನ ಒಬ್ಬರು ಬಂದು ಹೇಳಿದ್ದಾರೆ ಫೋನ್ ಮಾಡಿ, ಇಲ್ಲ ಅವ್ನು ಹೀಗಾಗಿ ಹೊಟ್ಟೆ ಹಾಕೋರಿಲ್ಲ ಏನಿಲ್ಲ. ಈಗ ಇದ್ದ ಹುಡುಗ ಯಾವ ಥರ ಅಂದ್ರೆ ಅವನು ಸ್ವಲ್ಪ ಮಾನಸಿಕ, ಅವನು ಸ್ವಲ್ಪ ಇಂಜೆಕ್ಷನ್ ತೊಗೊಂಡ್ರಷ್ಟೇ ಸರಿ ಇರ್ತಾನೆ, ಡೈಲಿ ಇಂಜೆಕ್ಷನ್ ತೊಗೊಳ್ಬೇಕು ಅವನಿಗೆ. ಹಾಗಾಗಿ ಯಾರು ನೋಡ್ಕೊಳ್ಳೋರಿಲ್ಲ ಅಂತ ನನಗೆ ಊರಿನವ್ರು ಒಬ್ರು ಫೋನ್ ಮಾಡಿ ಹೇಳಿದ್ರು, ಈ ಥರ ಇದೆ, ಅವ್ರಿಗೆ ನೋಡ್ಕೊಳ್ಳೋರು ಯಾರು ಇಲ್ಲ, ಮನೇಲಿ ಯಾರು ಇಲ್ಲ ಅಂತ ಹೇಳಿದಾಗ ಆಮೇಲೆ ನಾವು ಮಾಧ್ಯಮ ಸರಿ ಕಾಲ್ ಮಾಡಿ ಹೇಳಿದ್ವಿ, ಸರ್ ಹಿಂಗೆ ಹಿಂಗಾಗಿದೆ ಅಂತೇಳಿ. ಆಗ ಅವ್ರು ಪಾಪ ಅವರು ಇಮಿಡಿಯೇಟಾಗಿ ಬಂದು ಈ ಸಮಸ್ಯೆಯನ್ನು ಸಾಲ್ವ್ ಮಾಡಿದ್ದಾರೆ. ಅವ್ರಿಗೆ ನಾವು ಈ ಮೂಲಕ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀವಿ, ತಿಳಿಸ್ತೀವಿ.
ಸ್ಥಳೀಯರಾದ ಮಂಗಲ ಗುನ್ಗಾ ಎನ್ನುವವರು ಜನಶಕ್ತಿ ವೇದಿಕೆ ಅಧ್ಯಕ್ಷ ಮಾಧವ ನಾಯ್ಕ್ ಅವರ ಗಮನಕ್ಕೆ ತಂದಿದ್ದಾರೆ. ತಕ್ಷಣ ಕಾರ್ಯಪ್ರವೃತ್ತರಾದ ಅವರು ವೇದಿಕೆ ಸದಸ್ಯ ರಾಮನಾಯ್ಕ್ ಅವರೊಂದಿಗೆ ಸ್ಥಳಕ್ಕೆ ತೆರಳಿ ಮಹಿಳೆಯ ಸ್ಥಿತಿಗತಿಯನ್ನ ಕಂಡಿದ್ದಾರೆ. ಈ ಬಗ್ಗೆ ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರ ಗಮನಕ್ಕೂ ತಂದಿದ್ದಾರೆ. ಆದರೆ ಪೊಲೀಸ್ ದೂರು ಇಲ್ಲದೆ ಏನೂ ಮಾಡಲು ಸಾಧ್ಯ ಇಲ್ಲ ಎಂದು ಅವರಿಂದ ಹಾರಿಕೆಯ ಉತ್ತರ ನೀಡಿದ್ದಾರೆ. ಆರೋಗ್ಯ ಇಲಾಖೆ ಮೂಲಕ ಆಂಬ್ಯುಲೆನ್ಸ್ ನೆರವು ಪಡೆದು ಮಹಿಳೆಯನ್ನ ಆ ಮುರುಕಲು ಮನೆಯಿಂದ ಮುಕ್ತಿಗೊಳಿಸಿ ಜಿಲ್ಲಾಸ್ಪತ್ರೆಗೆ ಸಾಗಿಸಿದ್ದಾರೆ. ಈ ವೇಳೆ ಭಯಗೊಂಡು ತನ್ನನ್ನ ಆಸ್ಪತ್ರೆಗೆ ಸೇರಿಸಬೇಡಿ, ತಾನು ಅಲ್ಲಿ ಅಡ್ಮಿಟ್ ಇರೋದಿಲ್ಲ ಎಂದು ಕೊಂಚ ಹಠ ಹಿಡಿದಿದ್ದರೂ ಅವಳಿಗೆ ಮಗನ ಮೂಲಕ ಧೈರ್ಯ ತುಂಬಿ ಆಸ್ಪತ್ರೆಗೆ ಸಾಗಿಸಲು ನೆರವಾಗಿದ್ದಾರೆ. ಅಲ್ಲದೆ ಆಸ್ಪತ್ರೆಗೆ ತೆರಳಿ ಮಹಿಳೆಯ ಔಷಧೋಪಚಾರ ಹಾಗೂ ಬಟ್ಟೆ ಬರೆ ನೀಡಿ ಮಾನವೀಯತೆ ಮೆರೆದಿದ್ದಾರೆ.
ಇವತ್ತು ನಾವು ಹಣಕೋಣ ಗ್ರಾಮದಲ್ಲಿ ಬಂದಿದ್ದೇವೆ. ಹಣಕೋಣ ಗ್ರಾಮ ನಮ್ಮ ಉತ್ತರ ಕನ್ನಡ ಜಿಲ್ಲಾ ಕೇಂದ್ರ ಸ್ಥಾನದಿಂದ ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಇವತ್ತು ಚಂದ್ರಕಲಾ ಚಂದ್ರಕಾಂತ ಕಾಂಬ್ಳೆ ಅಂತ ಹೇಳುವವಳು ಭಾಳ ದಯನೀಯ ಪರಿಸ್ಥಿತಿಯಲ್ಲಿದೆ. ಎಲ್ಲಿ ಆ ಗರ್ಬೇಜ್ನಲ್ಲಿ ನಾಯಿಗಳು ಮಲಗಿರ್ತಾವಲ್ಲ ಆ ರೀತಿಯಾಗಿ ಮಲಗಿದ್ಲು, ಬಿದ್ಕೊಂಡಿದ್ಲು. ಅವಳ ಮಗ ಮಾನಸಿಕ ಅಸ್ವಸ್ಥ ಇದ್ದು, ಮತ್ತೊಬ್ಬ ಮಗ ಅಪಘಾತದಲ್ಲಿ ಚಿಕಿತ್ಸೆ ಫಲಕಾರಿಯಾಗಿದೆ. ಸುಮಾರು ಒಂದು ವರ್ಷಗಟ್ಟಲೆ ಆಸ್ಪತ್ರೆಯಲ್ಲಿ ಇದ್ದು ಅವನು ಡೆತ್ ಆಗಿದ್ದಾನೆ. ತಂದೆ ಕಣ್ಣು ಕಾಣೋದಿಲ್ಲ ಇತ್ತು, ಅವರು ಒಂದು ಆರು ತಿಂಗಳಿಂದ ಅವರು ಡೆತ್ ಆಗಿ ಹೋಗಿದ್ದಾರೆ. ಹೀಗಾಗಿ ಇವಳ ಪರಿಸ್ಥಿತಿ ಇವಳಿಗೆ ನೋಡ್ಕೊಳ್ಳೋರು ಯಾರಿಲ್ಲ. ಮಗ ಒಂದೊಂದು ಸಲ ಏನು ಮಾಡ್ತಾನೆ, ಹೊರಗಡೆಯಿಂದ ಬೀಗ ಹಾಕಿ ಹೋಗ್ಬಿಡ್ತಾನೆ. ಅವಳ ಪರಿಸ್ಥಿತಿ ಹೇಳಲಿಕ್ಕಾಗೋದಿಲ್ಲ. ಮನೆ ವ್ಯವಸ್ಥೆ ಭಾಳ ಅವ್ಯವಸ್ಥೆ ಆಗ್ರಹ ಆಗಿಬಿಟ್ಟಿದೆ. ಹಾಗಾಗಿ ನಾವು ಇವತ್ತು ನಮಗೆ ಕಂಡು ಬಂದಿದ್ದರಿಂದ ಈ ರೀತಿಯ ವ್ಯವಸ್ಥೆ ಅವ್ಯವಸ್ಥೆಯಲ್ಲಿ ಇದ್ದಾಳೆ ಅಂತ ಹೇಳಿ ಕಂಡು ಬಂದಿದ್ದರಿಂದ ಇವತ್ತು ನಾವು ಅವಳಿಗೆ ಚಿಕಿತ್ಸೆ ಕೊಡೋ ಸಲುವಾಗಿ ಮತ್ತೆ ನಾವು ಹಾಸ್ಪಿಟ್ಲಿಗೆ ತೊಗೊಂಡು ಹೋಗ್ತಾ ಇದ್ದೇವೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ನಾನು ಈ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಾಗ ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ಎಫ್ ಐ ಆರ್ ಮಾಡಬೇಕು, ಆಮೇಲೆ ತರಬೇಕು, ಆಮೇಲೆ ನಾವು ಇದು ಮಾಡ್ತೇವೆ, ಅದು ಇದು ಅಂಥೇಳಿ. ಸರ್ಕಾರದ ವ್ಯವಸ್ಥೆ ಸರ್ಕಾರ ಮಾಡಿಕೊಟ್ಟಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಹೇಳಿದೆ. ಆ ಇಲಾಖೆಯವರು ನೋಡಬೇಕಾದದ್ದು ಅವ್ರ ಕರ್ತವ್ಯ ಸಹಿತ ಇದು ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಅದು ನೋವಿನ ಸಂಗತಿ ನಮಗೆ. ಆದರೆ ನಮ್ಮ ಕೈಯಲ್ಲಿ ಏನು ಶಕ್ತಿ ಯಥಾಶಕ್ತಿ ಏನಾಗ್ತದೆ ಅದನ್ನು ನಾವು ಇವತ್ತು ಮಾಡಿ ಮತ್ತು ನಾಳೆ ಆ ಮನೆಯನ್ನು ಬಂದು ಕ್ಲೀನಿಂಗ್ ಮಾಡಿ ಮನುಷ್ಯರು ಇರುವಂಥ ಒಂದು ವಾತಾವರಣ ನಿರ್ಮಿಸಿಕೊಡ್ತೇವೆ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಯಲ್ಲಾಪುರ ಪಟ್ಟಣದ ಮಂಜುನಾಥ ನಗರದ ತಾಲೂಕಾಸ್ಪತ್ರೆ ಮುಂಭಾಗದಲ್ಲಿ ಬಹುಕಾಲದಿಂದ ನಿರ್ಮಾಣ ಹಂತದಲ್ಲಿರುವ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯದ ಗರ್ಭಗುಡಿಯ ಪ್ರಧಾನ ಬಾಗಿಲಿನ ಚೌಕಟ್ಟು ಪ್ರತಿಷ್ಠಾಪನೆ ಪೂಜಾ ವಿಧಿವಿಧಾನ ಸಾಂಗವಾಗಿ ನೆರವೇರಿತು. ಬಹುವರ್ಷಗಳಿಂದ ದೇವಾಲಯ ನಿರ್ಮಾಣ ಕಾರ್ಯ ನಿಧಾನಗತಿಯಲ್ಲಿ ಸಾಗುತ್ತಲಿತ್ತು. ಕೆಲವು ತಾಂತ್ರಿಕ ಕಾರಣ ಮತ್ತು ಆರ್ಥಿಕ ಕಾರಣಗಳಿಂದ ತಡವಾಗುತ್ತಿದ್ದು, ಇತ್ತೀಚೆಗೆ ನಿರ್ಮಾಣ ಕಾರ್ಯದಲ್ಲಿ ಕೊಂಚ ಚುರುಕಾಗ್ತಿದೆ. ಯಲ್ಲಾಪುರದ ಏಕೈಕ ಅಯ್ಯಪ್ಪ ಸ್ವಾಮಿ ದೇಗುಲ ಇದಾಗಿದ್ದು, ಆದಷ್ಟು ಶೀಘ್ರವಾಗಿ ಪೂರ್ಣಗೊಂಡು ಶರಣು ಘೋಷ ಕೇಳುವಂತಾಗಲಿ ಎಂಬುದು ಸಹಸ್ರಾರು ಅಯ್ಯಪ್ಪ ಭಕ್ತರ ಅಭಿಲಾಷೆಯಾಗಿದೆ. ದೇವಾಲಯ ಕಟ್ಟಡ ಸಮಿತಿ ಅಧ್ಯಕ್ಷ ಗುತ್ತಿಗೆದಾರ ಸತ್ಯನಾಯರ್, ದೇವಾಲಯ ಸಮಿತಿ ಅಧ್ಯಕ್ಷ ಉಲ್ಲಾಸ್ ಮಹಾಲೆ, ದೇವಸ್ಥಾನ ನಿರ್ಮಾಣಕ್ಕೆ ಭೂಮಿದಾನ ನೀಡಿದ ಜೋಗಾರ್ ಶೆಟ್ಟರ್ ಪುತ್ರ ಪ್ರಸಾದ್ ಜೋಗಾರ್ ಶೆಟ್ಟರ್, ಪ್ರಮುಖರಾದ ವಿಜಯ್ ಮಿರಾಶಿ, ಪಟ್ಟಣ ಪಂಚಾಯತ್ ಸದಸ್ಯ ಸತೀಶ್ ನಾಯ್ಕ್, ಶಿಕ್ಷಕ ಚಂದ್ರಶೇಖರ್, ಗುತ್ತಿಗೆದಾರ ವಿನಾಯಕ್ ಗುತ್ತಲ್, ರಾಜೇಂದ್ರ, ಪತ್ರಕರ್ತ ಕೇಬಲ್ ನಾಗೇಶ್ ಇನ್ನಿತರರು ಉಪಸ್ಥಿತರಿದ್ದು ಪೂಜಾ ಕೈಂಕರ್ಯದಲ್ಲಿ ಪಾಲ್ಗೊಂಡಿದ್ದರು. ಜೋಯಿಡಾ ತಾಲೂಕಿನ ಕೊಡ್ಲಿ ಉರುಸ್ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸರ್ವಧರ್ಮೀಯರ ಸಮಾಗಮದೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ಕಳೆದ ಮೂರ್ನಾಲ್ಕು ದಶಕಗಳಿಂದಲೂ ಕೂಡ ಈ ಕೊಡ್ಲಿ ಉರೂಸ್ ನಡೆದುಕೊಂಡು ಬಂದಿದೆ. ಇಲ್ಲಿಯ ದರ್ಗಾಕ್ಕೆ ಕೇವಲ ಮುಸ್ಲಿಮರಷ್ಟೇ ಅಲ್ಲದೆ ಹಿಂದೂ, ಕ್ರೈಸ್ತರು ಕೂಡ ಬಂದು ತಮ್ಮ ಹರಕೆ ಒಪ್ಪಿಸೋದು ರೂಢಿಯಲ್ಲಿದೆ. ಗೋವಾ, ಕಾರವಾರ, ಬೆಳಗಾವಿ, ಹುಬ್ಬಳ್ಳಿ ಸೇರಿದಂತೆ ಹಲವೆಡೆಯಿಂದ ಸರ್ವಧರ್ಮೀಯರು ಆಗಮಿಸುತ್ತಾರೆ. ಇಲ್ಲಿ ಹರಕೆ ಹೊತ್ತವರು ತಮ್ಮ ಬೇಡಿಕೆ ಸಿದ್ಧಿಸುತ್ತದೆ ಎಂಬ ನಂಬಿಕೆ ಇದೆ. ಪ್ರತಿ ವರ್ಷದಂತೆ ಈ ವರ್ಷದ ಜಾತ್ರೆಯಲ್ಲಿಯೂ ಸಹ ಸಹಸ್ರಾರು ಜನರು ಪಾಲ್ಗೊಂಡಿದ್ದು, ಅದರಲ್ಲಿಯೂ ಸರ್ವಧರ್ಮೀಯರು ಸಮಾಗಮಗೊಂಡಿದ್ದು ವಿಶೇಷವಾಗಿದೆ. ಕೊಡ್ಲಿ ಉರುಸ್ನಲ್ಲಿ ಶಾಸಕ ಆರ್ ವಿ ದೇಶಪಾಂಡೆಯವರು ಭಾಗವಹಿಸಿ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಹಲವು ವರ್ಷಗಳ ಹಿಂದೆ ಈ ಕೊಡ್ಲಿ ದರ್ಗಾಕ್ಕೆ ಕೆಲವು ಮೂಲ ಸೌಕರ್ಯಗಳಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಬಾಬಾ ಮುಲ್ಲಾ ಅವರ ಕೋರಿಕೆ ಮೇರೆಗೆ ಈ ಕೊಡ್ಲಿ ದರ್ಗಾಕ್ಕೆ ಅವಶ್ಯವಿರುವ ರಸ್ತೆ ಸಂಪರ್ಕ, ನೀರಿನ ಸಂಪರ್ಕ ಹಾಗೂ ಮೇಲ್ಛಾವಣಿಯ ವ್ಯವಸ್ಥೆ ಮಾಡುವಲ್ಲಿ ಸರ್ಕಾರದಿಂದ ಸಹಕರಿಸಿದೆ. ಇದೀಗ ಈ ಕೊಡ್ಲಿ ದರ್ಗಾ ಅತ್ಯಂತ ಸುಂದರವಾಗಿ ಆಕರ್ಷಿಸುತ್ತಿದೆ. ನಂಬಿದವರ ಪಾಲಿಗೆ ಧಾರ್ಮಿಕ ಕೇಂದ್ರವಾಗಿ ಪರಿವರ್ತನೆಗೊಂಡಿದೆ ಎಂದರು.
ಇದರಲ್ಲಿ ಸುಧಾರಣೆ ಆಗಬೇಕು, ಮೂಲಭೂತ ಸೌಕರ್ಯಗಳು ನಿರ್ಮಾಣ ಮಾಡ್ಬೇಕಂತ ಹೇಳಿದಾಗ ಇಲ್ಲಿ ಈಗ ಕುಡಿಯುವ ನೀರು ಬಂದಿದೆ, ಒಂದು ಒಳ್ಳೆಯ ಸುಸಜ್ಜಿತವಾದ.
ಕಾಡಿನಿಂದ ಊರಿನತ್ತ ಆಹಾರ ಅರಸಿ ಬಂದ ಜಿಂಕೆಯೊಂದು ನಾಯಿಗಳ ದಾಳಿಗೆ ಸಿಲುಕಿದ್ದನ್ನ ಸ್ಥಳದಲ್ಲಿದ್ದ ಗ್ರಾಮಸ್ಥರು ನಾಯಿಗಳಿಂದ ರಕ್ಷಿಸಿ ಮರಳಿ ಕಾಡಿಗೆ ಬಿಟ್ಟ ಘಟನೆ ತಾಲೂಕಿನ ಸನವಳ್ಳಿ ಗ್ರಾಮದಲ್ಲಿ ಬುಧವಾರ ಜರುಗಿದೆ.
ಅರಣ್ಯದಿಂದ ಆಹಾರ ಅರಸಿ ಜಿಂಕೆಯು ಸನವಳ್ಳಿ ಫ್ಲಾಟ್ ಸನಿಹ ಬಂದಿದೆ. ಅದನ್ನ ಕಂಡ ನಾಯಿಗಳ ಹಿಂಡು ಜಿಂಕೆಯನ್ನ ಬೆನ್ನಟ್ಟಿ ದಾಳಿ ಮಾಡಲು ಅಟ್ಟಾಡಿಸಿದೆ. ಈ ಸಂದರ್ಭದಲ್ಲಿ ಜಿಂಕೆಯು ತನ್ನ ಪ್ರಾಣ ರಕ್ಷಣೆಗೆ ಗ್ರಾಮದ ಸನಿಹದಲ್ಲಿದ್ದ ಸಂತೋಷ್ ತಂಬಿ ಎನ್ನುವವರ ಮನೆಯ ಬಳಿ ಬಂದಿದೆ. ಇದನ್ನ ಕಂಡ ಗ್ರಾಮಸ್ಥರಾದ ರಾಜು ಗುಬ್ಬಕ್ಕನವರ್, ಮಾಲತೇಶ್ ಸುಣಗಾರ್, ಸಂತೋಷ್ ತಂಬಿ, ಸಚಿನ್ ಹೊಸಮನಿ, ರವಿ ಎನ್ನುವವರು ನಾಯಿಗಳನ್ನ ಹೊಡೆದೋಡಿಸಿ ಜಿಂಕೆಯನ್ನ ರಕ್ಷಿಸಿ ಅರಣ್ಯ ಇಲಾಖೆಯವರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕಾಗಮಿಸಿದ ಅರಣ್ಯ ಇಲಾಖೆಯವರು ಜಿಂಕೆಗೆ ಉಪಚರಿಸಿ ನಂತರ ಸನವಳ್ಳಿ ಅರಣ್ಯದಲ್ಲಿ ಜಿಂಕೆಯನ್ನ ಬಿಟ್ಟಿರುವ ಬಗ್ಗೆ ಸಾರ್ವಜನಿಕರು ಮಾಹಿತಿ ನೀಡಿದ್ದಾರೆ. ನಾಡಿನ ಅಧಿದೇವತೆ ಶಿರಸಿ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಗೆ ಸರ್ವ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ಸಹಕಾರಿ ಕರ್ನಾಟಕದ ಒಂಬತ್ತು ಜಿಲ್ಲೆಗಳ ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಒಟ್ಟು ನೂರ ಹನ್ನೊಂದು ಶಾಖೆಗಳು. ಜಾರ್ಜಸ್ ಫರ್ನಾಂಡಿಸ್, ವ್ಯವಸ್ಥಾಪಕ ನಿರ್ದೇಶಕರು, ಸೈಂಟ್ ಮಿಲಾಗ್ರಿಸ್ ಕ್ರೆಡಿಟ್ ಸೌಹಾರ್ದ ಕೋಆಪರೇಟಿವ್ ಲಿಮಿಟೆಡ್, ಪ್ರಧಾನ ಕಚೇರಿ, ಕೇಶವ್ ಶೇಟ್ ರೋಡ್, ಸೋನಾರ್ವಾಡ, ಕಾರವಾರ.
ಉತ್ತರ ಕನ್ನಡದ ಸಿರ್ಸಿಯಲ್ಲಿ ನಡೆಯುವ ಈ ಸಿರ್ಸಿ ಮಾರಿಕಾಂಬಾದೇವಿಯ ಜಾತ್ರೆ ಇಡೀ ನಮ್ಮ ಉತ್ತರ ಕನ್ನಡದಲ್ಲಿ ಒಂದು ದೊಡ್ಡದಾದ ಜಾತ್ರೆಯಾಗಿದ್ದು, ಬಹಳಷ್ಟು ಜನ ಮತ್ತೆಲ್ಲೂ ನಮ್ಮ ಜಿಲ್ಲೆಯಲ್ಲಿ ಸೇರುವುದಿಲ್ಲ ಈ ಜಾತ್ರೆ ಕಾರ್ಯಕ್ರಮಕ್ಕೆ ಅಂತ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಜನ ಸೇರುವಂತ ಇದು. ಹೀಗಾಗಿ ಉತ್ತರ ಕನ್ನಡದ ಪ್ರತಿಯೊಬ್ಬ ಜನತೆ ಈ ಒಂದು ಜಾತ್ರೆಗೆ ಹೋಗಲೇಬೇಕು ಅನಿಸುವಂತ ದುಡ್ಡು. ಯಾಕೆ ಹೇಳಿದ್ರೆ ನಾನೇ ಸ್ವತಃ ಜಾತ್ರೆಗೆಲ್ಲ ಹೋಗಿದ್ದೇನೆ. ನಾಡಿನ ಸಮಸ್ತ ಜನರಿಗೆ ಈ ಒಂದು ಸಿರ್ಸಿ ಮಾರಿಕಾಂಬಾ ದೇವಿಯ ಜಾತ್ರೆಯ ಹಾರ್ದಿಕ ಶುಭಾಶಯಗಳು.
ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಸಿಎಫ್ ಈರೇಶ್, ಮಾಜಿ ಉಪಾಧ್ಯಕ್ಷರು, ಎಪಿಎಂಸಿ ಹಾಗೂ ವಕೀಲರು, ಶಿರಸಿ. ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ರಾಮಚಂದ್ರ ನಾಯಕ್, ಸಿಪಿಐ ಶಿರಸಿ ಪೊಲೀಸ್ ವೃತ್ತ.
ಎಲ್ಲರಿಗೂ ನಮಸ್ಕಾರಗಳು. ಎರಡ್ ಸಾವಿರದ ಇಪ್ಪತ್ತೆರಡರ ಉತ್ತರ ಕನ್ನಡ ಜಿಲ್ಲೆ ಶಿರಸಿಯ ಶ್ರೀ ಮಾರಿಕಾಂಬಾ ದೇವಿ ಜಾತ್ರೆಗೆ ಮಾನ್ಯ ಪೊಲೀಸ್ ಅಧೀಕ್ಷಕರಾದ ಶ್ರೀಮತಿ ಡಾಕ್ಟರ್ ಸುಮನ್ ಡಿ ಪೆನ್ನೇಕರ್, ಉತ್ತರ ಕನ್ನಡ ಜಿಲ್ಲಾರವರ ನೇರ ನಿರ್ದೇಶನದಲ್ಲಿ ಹಾಗೂ ಶ್ರೀ ಬದ್ರಿನಾಥ್ ಎಸ್ ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಶ್ರೀ ರವಿ ಡಿ ನಾಯ್ಕ್ ಮಾನ್ಯ ಪೊಲೀಸ್ ಉಪಾಧೀಕ್ಷಕರು ರವರುಗಳ ಮಾರ್ಗದರ್ಶನದಲ್ಲಿ ಜಾತ್ರೆಯನ್ನು ಯಶಸ್ವಿಗೊಳಿಸಲು ಶಿರಸಿಯ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಸರ್ವಸನ್ನದ್ಧರಾಗಿದ್ದಾರೆ. ಜಾತ್ರೆಯಲ್ಲಿ ಮಕ್ಕಳ, ಮಹಿಳೆಯರ, ದುರ್ಬಲರ, ಅಂಗವಿಕಲರ ರಕ್ಷಣೆಗಾಗಿ ವಿಶೇಷವಾಗಿ ಇದೇ ಪ್ರಥಮ ಬಾರಿಗೆ ಮಹಿಳಾ ಹಾಗೂ ಪುರುಷರ ಕಮಾಂಡೋ ಪಡೆಗಳನ್ನು ರಚಿಸಲಾಗಿರುತ್ತದೆ.
ಪಶ್ಚಿಮ ಘಟ್ಟದ ಸುಂದರ ಶಿರಸಿ ನಗರವನ್ನ ಸಿಸಿಟಿವಿ ಹಾಗೂ ಡ್ರೋನ್ ಕ್ಯಾಮೆರಾಗಳ ಕಣ್ಗಾವಲಿನಲ್ಲಿ ಇಡಲಾಗುತ್ತಿದೆ. ಆತಿಥ್ಯಕ್ಕೆ ಹೆಸರುವಾಸಿಯಾದ ಶಿರಸಿಯ ಪ್ರಜ್ಞಾವಂತ ನಾಗರಿಕರು ಹೊರಗಡೆಯಿಂದ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಹಾಗೂ ಪೊಲೀಸ್ ಇಲಾಖೆಗೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇನೆ.
ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ನಾಗರಾಜ್ ಲಕ್ಷ್ಮಣ್ ಶೆಟ್ಟಿ, ಮಾಜಿ ಸದಸ್ಯರು, ತಾಲೂಕ್ ಪಂಚಾಯತ್ ಶಿರಸಿ. ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿ ಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ. ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ ಹದಿನೈದರಿಂದ ಇಪ್ಪತ್ಮೂರರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ ಕೋರುವವರು ಶ್ರೀ ಶಿವರಾಮ್ ಹೆಬ್ಬಾರ್, ಅಧ್ಯಕ್ಷರು, ಕೆಡಿಸಿಸಿ ಬ್ಯಾಂಕ್ ಶಿರಸಿ, ಶ್ರೀ ಮೋಹನ್ ದಾಸ್ ನಾಯಕ್, ಉಪಾಧ್ಯಕ್ಷರು, ಕೆಡಿಸಿಸಿ ಬ್ಯಾಂಕ್ ಶಿರಸಿ, ಆರ್ಜಿ ಭಾಗವತ್, ವ್ಯವಸ್ಥಾಪಕ ನಿರ್ದೇಶಕರು, ಕೆಡಿಸಿಸಿ ಬ್ಯಾಂಕ್ ಶಿರಸಿ.